ಬಾರಪ್ಪ, ಅದೇನು ಲಿಸ್ಟ್ ಕೊಡು. ಅಯ್ಯೋ, ದೊಡ್ಡ ಮೆಣಸಿನ್ಕಾಯಿ ಕೊಡಕ್ಕ. ಎಷ್ಟು ಬರ್ತವೆ? ಎರಡೂವರೆ ಕೆ ಜಿಗೆ. ಇಂದ ತಿಂದನಪ್ಪ, ಇನ್ನು ಹಾಕ್ಬೇಕಾ? ಇನ್ನೂ ಎಷ್ಟು ಬೇಕು? ಇನ್ನೇನಪ್ಪ?
ಸೌತೆಕಾಯಿ ಬೇಕು, ಟೊಮೊಟೊ ಬೇಕು, ಟೊಮೊಟೊ ಇಲ್ಲ.
ಸೌತೆಕಾಯಿ ಏನು ಬಾ ಹೋಗ್ಬಿಟ್ಟಾಗಿದ್ದಾವೆ ಇದ್ರಾಗ. ಎಷ್ಟು ಬೇಕಪ್ಪ? ಹತ್ತ.
ಚೆನ್ನಾಗದ?
ಅಮ್ಮ ಬೆಂಡಿಲ್ಲ ತಾನೇ?
ಕೆಲಸ ಮಾಡ ಕೆಳಗೆ ಇಲ್ಲಿ ಹಾಕ್ಲಮ್ಮ ಕೆಳಗಡೆ.
ಎಷ್ಟು ಕೆ ಜಿ ಬೇಕಮ್ಮ?
ಹತ್ತು ಕೆ ಜಿ
ಇನ್ನೊಮ್ಮೆ ಒಂದು ಹತ್ತು ಕೆ ಜಿ ಕೊಡಿದ್ರಾಗ. ಹತ್ತ ಹೆಂಗಾಗ್ತೀಯ ಹತ್ತು ಕೆ ಜಿನ? ಇಪ್ಪತ್ತು? ಬಾಪ ಇದ್ರಲ್ಲಿ ತುಂಬು.
ಟೊಮೊಟೊ.
ಟೊಮೊಟೊ ಐತನಕ? ನನ್ನ ಫೋನ್ ಯಾರಕ್ಕೂ ಕೊಟ್ಟನಲ್ಲ. ಬಟಾಣಿ ಆಮೇಲೆ. ಹಾಂ ಅಣ್ಣ, ಒಂದು ಎರಡು ಕೆ ಜಿ ಬಟಾಣಿ ಹಾಕು.
ಹಾಕ್ಬಿಡೋಣ.
రూపాయలు పెట్టలే పెడితే మీ దగ్గర అట్లా నా లెక్క.
ಸೊಪ್ಪು ಒಂದು ಕೆ ಜಿ ಹಾಕುವ, ಒಂದು ಕೆ ಜಿನ.
ಹಾಂ, ಒಂದು
డెబ్బై
ಎಷ್ಟದೆ?
ಎರಡು ಎರಡು
ಬೇಡ ಮಾವು, ಎರಡು ಹಾಕಿ ಸಾಕು.
ನೂರು.
ಎಲ್ಲ ಐತಕ್ಕ ಶುಂಠಿ? ಶುಂಠಿ ಇಲ್ಲ, ಫ್ರೆಶ್ ಆಗಿರೋ ಥರ.
ಅಣ್ಣ ಎತ್ಕೊಬರ್ತೀರಿ ಎತ್ಕೊಬರ್ತೀರಿ ಎತ್ಕೊಬರ್ತೀರಿ. ಚೆನ್ನಾಗೈತೆ ನಾಳೆ ಶುಂಠಿ.
ಹಾಂ, ಶುಂಠಿ ಆಮೇಲೆ
ಏ ನಾನ್ನೂಟ ಡెబ్బೈ
ಏನಿಲ್ಲ, ಜಿಂಜರ್ ಆಯಿತು. ಇದು ಮೆಂತ್ಯ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು,
ಸೊಪ್ಪಿಗೆ ಆ ಕಡೆ ಹೋಗೋಣ, ಅದು ಆ ಕಡೆ ಹೋಗೋಣ ಸೊಪ್ಪಿಗೆ.
ನಿಂಬೆಹಣ್ಣು ಅದೆಲ್ಲ ಒಟ್ಟಿಗೆ ಸಿಗುತ್ತೆ.
ಹಾಂ,
ఎనిమిది డెబ్బై ఎనిమిది నూట డెబ్బై
ಈರುಳ್ಳಿ ಬೆಳ್ಳುಳ್ಳಿ ಇರೋ ಡೌಟ್ ಇಲ್ಲಿ. ಅಲ್ಲಿ ಮುಂದಕ್ಕೆ ಮುಂದಕ್ಕೆ ಹೋಗೋಣ ಇರು.
ಅಲ್ಲೇ ಅಲ್ಲೇ ರೋಡಲ್ಲಿ.
ಶುಂಠಿ
ಅಮ್ಮ ತಗೋ, ಐನೂರು ರೂಪಾಯಿ ಬೀಳ್ಸ್ಕೊಂಬಿಟ್ಟಿದ್ಯಾ ಇಲ್ಲಿ. ಹ್ಞೂ, ಖುಷಿನೇ ಇದೆ ನೋಡಿ ನಿಂಗೆ ಐನೂರು ರೂಪಾಯಿ ವಾಪಸ್ ಕೊಟ್ಟರೆ.
ಕಾಸು ಬಿಡಿಸ್ಬಿಟ್ಟವ್ರೆ.
ಹಾಂ
ಅವ್ರದ್ದೇ ಅಲ್ವ, ಯಾರಿಗೆ ಗೊತ್ತಪ್ಪ.
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ, ಅವ್ರದ್ದೇ ಅವ್ರದ್ದೇ ಅವ್ರದ್ದೇ.
ನೋಡಿ, ಆಯಾ ಮುಂದೆ ಜೋಬಾಗ ಮಡಗೋಳೆ ಪಟ್ಟಣ ಬಿದ್ದೋಗದೆ. ಸರಿಗೆ ನೋಡ್ಕೊಳಮ್ಮ ನಿಂದೇನು.
ಇಲ್ಲ ಅಣ್ಣ,
ಹೌದಾ?
ಇಲ್ಲ ಇಲ್ಲ, ಅವ್ರದ್ದೇ ಅವ್ರದ್ದೇ.
ಹಿಂಗ ಆರ್ನೂರು. ಅವ್ರಿಗೆ ನಿನ್ನೆ ಕಾಸು ಕೊಟ್ಟು ಇಷ್ಟು ಕೊಟ್ಟಿದ್ರಿ, ಅವ್ರು ಕಾಸು ಕೊಡ್ಬೇಕು ಎತ್ಕೊ ಬಂದಿದ್ರಿ.
ಹಾಂ
ಅದ್ರಲ್ಲಿ ಜೋಬಲ್ ಐತೆ. ನಮ್ಮ ಡ್ರೈವರ್ಗೆ ಇಸ್ಕೊಟ್ಟಿದ್ರಿ,
ಮತ್ತೆ ಹಂಗೆ ಇಟ್ಕೊಟ್ರು ನೋಡೋರಿಗೆ, ಮತ್ತೆ ಹಂಗೆ ಇಟ್ಕೊಟ್ರು.
ಹಾಂ ನೋಡಿ, ತಿರ್ಗಾ ಹಂಗೆ ತಬಕ್ಕನ ಬಿದ್ದೋಗ್ಲಿ ಅಷ್ಟೇ ಇವಾಗ.
ನಮ್ಮ ಡ್ರೈವರ್ಗೆ ಇಸ್ಕೊಟ್ಟಿದ್ರಿ, ಅವ್ರಿಗೆ ಕೊಡ್ಲಿಲ್ಲ ಇನ್ನ ನೋಡ್ರಿ.
ಹಾಂ ಹಾಂ
ಸರಿ ನಾ ಆರ್ನೂರು ರೂಪಾಯಿ ನಿಮ್ಗೆ.
ನೋಡ್ದೆ ಹಂಗೋ ಕಣ್ಣು ಬಿದ್ದಕ್ಕೆ ವಾಪಸ್ ಕೊಟ್ಟಿದ್ದೀನಿ.
ತುಂಬ thanks ಅಣ್ಣ,
ಹಾಂ,
ತುಂಬ thanks. ಶುಂಠಿ ಎತ್ಕೊಬರ್ತೀನಿ.
ಎತ್ಕೊಂಬ, ಚೆನ್ನಾಗಿದೆ ಎತ್ಕೊಂಬಮ್ಮ. ಶುಂಠಿನೂ ನಿಂಬೆಹಣ್ಣು ತರ್ತೀಯಾರಷ್ಟು?
ನಿಂಬೆಹಣ್ಣು ಅಲ್ಲಿ ನೋಡ್ಕೊಂಡು ತಗೊಳ್ಳೋಣ, ಚೆನ್ನಾಗಿರ್ತದೆ ಇದು.
ನಮ್ಗಿದೆಯಲ್ಲ ಅಣ್ಣಯ್ಯ, ನಮ್ದಿದೆ ಅಲ್ವಾ?
ಹಾಂ,
ಒಂದು ಚೀಲಕ್ಕೆ ಹಾಕೊಂಬಿಟ್ಟಿಯಾ?
ಬಾಮ್ಮ, ಜಲ್ದಿ ಬರಬೇಕು. ಒಂದು ಎಲ್ಲ ಒಂದೊಂದು ಅರ್ಧ ಅರ್ಧ ಕೆ ಜಿ ಹಾಕ್ಸ್ಬಿಟ್ರೆ ಒಳ್ಳೆ ತರಕಾರಿ ಹಾಕೋದು.
ಹ್ಞೂ
ಇನ್ನೇನು ಬೇಕು? ನಿಂಬೆಹಣ್ಣು ಬೇಕಾ ಇವಾಗ?
ನಿಂಬೆಹಣ್ಣು ಬೇಕು.
ಹಾಂ. ಏ ಅಮ್ಮ, ಊರುಗಳಾಗ ದೇವ್ರುಗಳು ಮಾಡ್ತಾ ಇದೀವಮ್ಮ. ಇಲ್ಲೇ ಇದ್ರಾಗ ಇಂಡ್ಲಾಡಿ ಕ್ರಾಸ್ತವ ಕುಂಬಾನಹಳ್ಳಿಯಾಗ. ಯಾಕ? ಯಾವುದು? ಅವನು ಟೇಸ್ಟ್ ತಿನ್ಬಿಟ್ಟು ಹೇಳೋ, ಒಂದು ಮೆಣಸಿನ್ಕಾಯಿ ತಿನ್ನು. ಇನ್ನೇನಮ್ಮ?
ಅಷ್ಟೇ, ಇಲ್ಲಿ ಮುಗೀತು. ನಾವು ಒಂಚೂರು ಮೇನ್ ಇಲ್ಲಿ ಮುಂದಕ್ಕೆ ಹೋಗ್ಬೇಕು.
ಸರಿ ಆಯಿತು, ಶುಂಠಿ ಆದರೆ ಓಕೆ.
ಹಾಂ, ಶುಂಠಿ ಆದ್ರೆ ಮುಗೀತು.
ಹಾಂ ಬಾ, ಆದಷ್ಟು ಲೆಕ್ಕ ಹಾಕ್ರ.
ದೊಡ್ಡದು
ಮೂವತ್ತು ಚಿಕ್ಕದು ನೋಡಿ ಇಲ್ಲೇ.
ಇದೇ ಬರುತ್ತೆ.
ಮೂವತ್ತು ಮಾಡ್ಕೊಂಡು ಕೊಡಮ್ಮ.
ಎರಡು ರೂಪಾಯಿ ಸಿಗೋದು ನಮ್ಗೆ.
ಆಯ್ತು ಕೊಡಮ್ಮ, ಆಯ್ತು.
ಎಲ್ಲ ಒಂದ್ರಲ್ಲಿ ಹಾಕೊಡೋಣ.
ಅಣ್ಣ, ಬೆಳ್ಳುಳ್ಳಿ, ಈರುಳ್ಳಿ, ಈರುಳ್ಳಿ ಈರುಳ್ಳಿ ಹಾಕ್ರಿ.
ನನ್ಗೇನಣ್ಣ ಕನ್ಫ್ಯೂಸ್, ಎತ್ಕೊಳೋದು ನಾಳೆ. ನಾ ಈರುಳ್ಳಿ ಹದಿನೈದು ಕೆ ಜಿ.
ಕೆ ಜಿ ಬರಂಗ್ರೆ ಎತ್ಕೊಂಡ್ಬಿಡ್ರಿ ಅದು.
ಕ್ರೇಟ್, ಆ ಕ್ರೇಟಲ್ಲಿ ಎಷ್ಟು ಬರ್ತದೆ?
ಇಪ್ಪತ್ತೈದು ಬರ್ತದೆ.
ಬೇಡ ಬೇಡ ಬೇಡ
ಅದಕ್ಕೆ ಅದರಲ್ಲೇ ದಪ್ಪ.
ಅಣ್ಣ. ಇದು
ತರ್ತಾವ ತರ್ತಾವ ತರ್ತಾವ.
ಎರಡು ಕೆ ಜಿ ಬೆಳ್ಳುಳ್ಳಿ ಹಾಕಿದ ತೂಕ,
ಇನ್ನೆರಡು ಹೇಳ್ಕೊ.
ಆಗೈತಣ್ಣ, ಆಯ್ತು ಅಣ್ಣ.
ಎರಡು ಕೆ ಜಿ ಬೆಳ್ಳುಳ್ಳಿ ಅಷ್ಟೇ.
ನಮ್ಮ ಸಾವಿರದ ಆರ್ನೂರ ಹತ್ತಾಯ್ತು, ನೀವು ಸಾವಿರದ ಇನ್ನೂರು ಕೊಟ್ಟರೆ ಸಾಕು.
ಸಾವಿರದ ಐನೂರ
ಇದಕ್ಕೆ ಹಾಕ್ಬಿಡು, ಸೊಪ್ಪು ಅಂತ ಹಾಕ್ಬಿಡು.
ಇದೆಲ್ಲ ಚೀಲಕ್ಕೆ ಹಾಕುವ.
ಎಲೆ ತೊಗೊಂಡೋಗ್ಬಿಡೋಣ ಬರ್ರ.
ಅದು ಇಟ್ಕೋ. ಮಲ್ಲ ಬಾ ಮಲ್ಲ.
ಎಲೆ ಎಲೆ ಎಲೆ
ಅದೇ ಅಲ್ಲೇ ಅವನ ಹತ್ರ
ಅದು ಮಲ್ಲಂಕೆ ಕೊಟ್ಬಿಡ, ಅವ್ನ ಕೈಲಾಗಲ್ಲ.
ಬೇಡ ಬರ, ಚೆನ್ನಾಗದ ಇದು.
ಹೆವಿ ಆಗುತ್ತೆ.
ಅದು ಅವನ ಕೈ ಕೊಡು.
ಇರಲಿ ಬರಯ್ಯ. ಎಲೆ ಸ್ವಲ್ಪ ಚೆನ್ನಾಗಿರ್ಬೇಕಮ್ಮ, ತುಂಬ ನೀಟಾಗಿರ್ಬೇಕು ಎಲೆ.
ಅದೇ ನೋಡ್ಕೊಂಡ್ ಬಂದ್ಬಿಡ್ತೀನಿ ಎರಡೇ ನಿಮಿಷ.
ಬಾ ಹಂಗೆ ಹೋಗೋಣ, ಎರಡು ನಿಮಿಷ ಅಲ್ಲೇ ಕೇಳು.
ಎಲ್ಲಿ? ಅದೇ ಅವನ ಹತ್ರನೇ. ಹಾಂ, ಲೈತಲ್ಲ ಅಲ್ಲಿ.
ದೊಡ್ಡ ಸೈಜ್ ತಗೋಪ್ಪ.
ಹಾಂ, ಲೈಟ್ ನೋಡ್ಕೊ. ಅಣ್ಣ, ಹೂ ವ್ಯಾಪಾರ ಮಾಡ್ತಾ ಇರಿ.
ಓಯ್ ಹಾಂ,
ಒಂದು ನಾಲ್ಕು ನುಗ್ಗೆಕಾಯಿ ಹಾಕೊಂಡ್ ಬಂದ್ಬಿಡ್ತೀನಿ ಸಾಂಬಾರಿಗೆ. ನುಗ್ಗೆಕಾಯಿ ಬೇಡವಾ?
ಏ ಸಾಕು ಬಾ, ಇದೆಲ್ಲ ಸಿಕ್ಕರೆ ಎತ್ಕೊಳ ನಾನು ಬೇಕಾನ. ಏ ಹೂನಾರ ನೋಡಿದ್ವಲ್ಲ, ಎಲ್ಲ ಹೇಳು. ಏ ಇಲ್ಲ ಇಲ್ಲ ಇಲ್ಲ, ಅಲ್ಲಿ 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 ಮುಂದೆ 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 ಅಲ್ಲಿ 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 ಹೇಮಂತ, ಅಲ್ಲಿ ಅಲ್ಲಿ. ಹಾಂ ಅದೇ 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 ತಗೋ, ಚೆನ್ನಾಗೈತೆ ಹೇಮಂತ, ಅದೇ ತಗೋ ಎರಡು.
ಆ ಕಡೆ ಸರಿ, ಇದು ಒಂದು ಕೆಲಸ ಮಾಡಪ್ಪ, ಇದು ಇನ್ನೂರು ಮಾಡು, ಇದು ಇನ್ನೂರ ಐವತ್ತು ಮಾಡ್ಕೊಂಡು ಕೊಡು.
ಮುನ್ನೂರ ಐವತ್ತು.
ಕೊಡಪ್ಪ.
ಏನೋ ಇಷ್ಟ ಬಿದ್ದಿತ್ತು ಖರ್ಚಾಗುತ್ತೆ.
ಕೊಡಿ ಇಲ್ಲಿ ಕೊಡಿ, ಇಲ್ಲಿ ಕೊಡು. ಇಷ್ಟಪಟ್ಟಿರೋತ್ತ
ಇಟ್ಬಿಟ್ಟು ಬನ್ನಿರಿ. ಇಲ್ಲ ಆಯಿತು, ಈಗ ತರಕಾರಿ ತೊಗೊಂಡಿದ್ದೀವಿ ಪೂಜೆಗೆ, ಊರಲ್ಲಿ ಪೂಜೆ. ಪ್ರತಿ ವರ್ಷ ನಮ್ಮ ತಾಯಿ ಎಲ್ಲ ಹೆಣ್ಣು ದೇವರಿಗೆ ಪೂಜೆ ಮಾಡ್ತಾಯಿದ್ರು. ಸೊ ಹಂಗಾಗಿ ಈಗ ನಾನು ಅದನ್ನು ವಹಿಸ್ಕೊಂಡು ಎಲ್ಲ ಹೆಣ್ಣು ದೇವ್ರದ್ದು ಎಲ್ಲ ಪೂಜೆ ಮಾಡಿ, ಈಗ ನನ್ನ ನನ್ನ ಕ್ಲಾಸ್ಮೇಟು ಸತೀಶ್ ಅಂತ ಈಗ ತುಂಬ ದೊಡ್ಡ ಡಾಕ್ಟ್ರು ಆನೇಕಲ್ಲಲ್ಲಿ, ಅವ್ರದ್ದೇ ಹೋಟ್ಲು, ನಾಯರ್ ಹೋಟ್ಲು ಅಂತ ಫೇಮಸ್ಸು. ಅಲ್ಲಿ ಹೋಗೋಕೆ ಟ್ರೈ ಮಾಡಿ ತಿನ್ನೋಕ್ಕೆ ಟ್ರೈ ಮಾಡ್ತೀನಿ. ಅಕಸ್ಮಾತ್ ಸಿಕ್ಕಾಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ, ಎಸ್ಕೇಪ್ ಆಗ್ತೀವಿ. ಇಲ್ಲಾಂದರೆ ಸಖತ್ ಫೇಮಸ್ ಹೋಟ್ಲದು, ಅಲ್ಲಿ ಊಟ ಮಾಡ್ತೀವಿ.
ನೀವು ಮುಂಚೆ ಎಲ್ಲ ಸಂತೆಗೆ ಬರ್ತಿದ್ರಣ್ಣ ಇಲ್ಲ ಆನೇಕಲ್ಲಿಗೆ?
ಹಾಂ, ಸಂತೆಗೆಲ್ಲ ಬಂದು ಓಡಾಡಿದ್ದೀವಿ.
ನಿಮಗೆ ಸಿಟಿ ಅಂದರೆ ಆನೇಕಲ್ಲೇ ಅಲ್ವಾ ಅಣ್ಣ ಹಂಗೆ ನೋಡಿದ್ರೆ?
ಹೌದೌದು, ನಮ್ಮ ಸಿಟಿ ಅಂದರೆ ಆನೇಕಲ್ಲೇ.
ಹಾಂ ಹಾಂ ಹಾಂ
ಇದು ಬಸ್ ಸ್ಟಾಪ್ ಇದು, ಆನೇಕಲ್ ಬಸ್ ಸ್ಟಾಪ್ ಇದು. ಇವಾಗ ಸಖತ್ ಇಂಪ್ರೂವ್ ಮಾಡಿಬಿಟ್ಟಿದ್ದಾರೆ, ಮೊದಲು ಹಿಂಗೆ ಇರಲಿಲ್ಲ.
ಹಾಂ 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 ಹಾಂ
ಮೊದಲು ಚಿಕ್ಕದಾಗಿತ್ತು ಎಲ್ಲ.
ಹಾಂ ಹಾಂ ಹಾಂ
ಇವತ್ತು ನಾನೇ ಓಡಾಡೋಕ್ಕಾಗಲ್ಲ, ಹ್ಞೂ ಹಂಗಾಗಿದೆ. ಎಷ್ಟೋ ವರ್ಷ ಆಗಿತ್ತು ನಾನು ಈ ಥರ ಓಡಾಡಿ, ಎಂಜಾಯ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ಓ ಇಲ್ಲಿ ಮನೆ ಆ ಪ್ಯಾಕೆಟಲ್ಲಿ ಐತೆ, ನನ್ನ ಮೊನ್ನೆ ದಿನಸಿ ಸಾಮಾನು ತಂದಲ್ಲ, ಅದ್ರಲ್ಲಿ ಐತೆ, ಹತ್ತು ಐತೆ ಒಟ್ನಲ್ಲ. ಹಾಂ ಸರಿ, ಓಕೆ, ಹಾಂ ಸರಿ ಆಯ್ತು ಮಾಡಿ.
ಓ, ಇವನೇ ಶೋಭನ್ ಬಾಬು ಅವರಿಲ್ವಾ ಅಂತ ಕೇಳಿ ಸುಮ್ಮನೆ. ಶೋಭನ್ ಬಾಬು ಅವರಿಲ್ವಾ? ಆಮೇಲೆ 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 ಹುಷಾರು, ಆಮೇಲೆ ಗೊತ್ತಾಗ್ಬಿಟ್ರೆ ಓಡ್ ಬಂದ್ಬಿಡ್ತಾನೆ ಅವನು.
ಚಿಕನ್ ಫ್ರೈ ಆಮ್ಲೆಟ್ ಮೊಟ್ಟೆ ಬೇಡ. ಮೊಟ್ಟೆ ಕೊಟ್ಬಿಡಿ. ಎಷ್ಟು? ನಾಲ್ಕು ಮೊಟ್ಟೆನಾ? ನಿಮಗೆ ಆರು ಮೊಟ್ಟೆ ಕೊಡಿ. ನಿಮಗೇನು ಬೇಡ? ಅದು ಕೊಡಿ, ಶೇರ್ ಮಾಡ್ಕೊಂತೀವಿ. ಹಾಂ, ಓಕೆ. ನಾಲ್ಕು ಬೇರೆ ತಟ್ಟೆ ಬೇಕಾ ಹಂಗಂದ್ರೆ? ಆರು ತಟ್ಟೆ ಬೇಕಾ? ಹಾಂ,
ನಮ್ಮ ಫ್ರೆಂಡು ಕ್ಲಾಸ್ಮೇಟು ಶೋಭನ್ ಬಾಬು ಪಾಪ ತೀರ್ಕೊಂಬಿಟ್ರಂತೆ. ತುಂಬ ಒಳ್ಳೆ ಹುಡುಗ. ಸತೀಶು ಮತ್ತು ಶೋಭನ್ ಬಾಬು ಇಬ್ಬರು ಕಸಿನ್ಸು. ಸತೀಶ್ ಇವತ್ತು ಡಾಕ್ಟ್ರು ಡಾಕ್ಟ್ರು ಇವತ್ತು ಇಲ್ಲಿಲ್ಲ, ಬೆಂಗಳೂರಲ್ಲಿದ್ದಾರಂತೆ. ಬಟ್ ಇಲ್ಲಿ ಕೇಳಿದೆ, ಶೋಭನ್ ಬಾಬು ಅವ್ರು ತೀರ್ಕೊಂಡ್ರು ಅಂದರು. ಭಾರಿ ಬೇಜಾರಾಯಿತು, ಯಾಕೆಂದರೆ ನಮ್ಮನ್ನು ತುಂಬ ಪ್ರೀತಿಯಿಂದ ನೋಡ್ಕೊತಾ ಇದ್ದಿದ್ದು ಶೋಭನ್ ಬಾಬು ಕೂಡ ಇಲ್ಲಿ ಬಂದಾಗ ಇಲ್ಲ. ಫ್ರೆಂಡ್ಸು ಆದರೆ ಯಾರಿಗೂ ಯಾವುದು ಶಾಶ್ವತ ಇಲ್ಲ ಅನ್ನೋದೇ ಇದಕ್ಕೆ ಸಾಕ್ಷಿ. ಅಂದರೆ ನಮಗಿನ್ನ ನಮ್ಮ ಏಜ್ ಅವರೇ, ಅದೆಲ್ಲ ಅವ್ರು ಇಲ್ಲ ಇವತ್ತು. ಸೊ ಅದೇ ಅನಿಸುತ್ತೆ ಯಾವಾಗ್ಲೂ, ಇಲ್ಲಿ ಯಾವಾಗ ಯಾರು ಎಲ್ಲಿ ಹೊರಟುಬಿಡ್ತೀವೋ ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಹೇಳಿದ್ದೀನಿ ನಿಮ್ಮದು ಬೇರೆ.
ಸೊ ಅಲ್ಲಿವರೆಗೂ ಅಟ್ಲೀಸ್ಟ್ ನೆಮ್ಮದಿಯಾಗಿರಬೇಕು ಅನ್ನೋದಷ್ಟೇ ಸಾಕ್ಷಿ.
ಐದೂರು ವರ್ಷ ಆಯ್ತು.
ತೀರ್ಕೊಂಡ್ರು.
ನೀವೇನಾಗಬೇಕು ಅವ್ರಿಗೆ?
ನನ್ನ ಚಿಕ್ಕಪ್ಪ ಶೋಭನ್ ಬಾಬು. ಹ್ಞೂ, ನಮ್ಮಪ್ಪ ಅವರ ಕೊನೆ ತಮ್ಮ. ನಾನು ವಿವೇಕ್ ಮಗ.
ಹೌದಾ? ಡಾಕ್
ಚಿಕ್ಕಪ್ಪ ಕೂತವ್ರೆ ಕ್ಯಾಶಲ್ಲಿ, ಅಪ್ಪ ಊರಿಗೆ ಹೋಗಿದ್ದಾರೆ ಯಾವುದೋ ಪ್ರಾಪರ್ಟಿ ಮ್ಯಾಟ್ರ್ ಮೇಲೆ.
ಯಾರಪ್ಪ ನಿಮ್ಮಪ್ಪ?
ಹಾಂ, ನಮ್ಮಪ್ಪ ವಿವೇಕ್.
ನಿಮ್ಮಪ್ಪ ಯಾರು?
ವಿವೇಕ್ ಕ್ಯಾಶಲ್ಲಿ ಕೂತ್ಕೊಂಡು ದೊಡ್ಡ ನಮ್ಗೆ ಇವಾಗ ಚಿಕ್ಕಪ್ಪ ಕೂತಿದ್ರಲ್ಲ ಅವ್ರ ಅಣ್ಣ.
ಹಾಂ ಹಾಂ ಡಾಕ್ಟರ್ ಸತೀಶ್ ಎಲ್ಲಿದ್ದಾರೆ?
ಹಾಂ, ಸತೀಶ್ ಅವರು ಈಗ ಏಮ್ಸ್ ಇದೆಯಲ್ಲ ಆದಿಚುಂಚನಗಿರಿ, ಅಲ್ಲಿ ಡೀನ್ ಇವಾಗ ರಿಜಿಸ್ಟ್ರಾರು.
ಸತೀಶ್ ಅವರು ಡಾಕ್ಟ್ರು. ಹಾಂ, ಹೌದಾ?
ಸೊ ಇವಾಗ ಕೆ ಇಲ್ಲಿಲ್ಲ ಅಣ್ಣ, ಇಲ್ಲಿಲ್ಲ ಅಣ್ಣ, ಆ ಕಡೆ ಲಾಸ್ಟ್ ಕ್ಲೋಸ್ ಮಾಡುತ್ತೆ. ಅವರು ಇವಾಗ ಕೆ ಆರ್ ಪುರಂ ಇದ್ದಾರೆ. ಹ್ಞೂ, ಮೊನ್ನೆ ಬಂದಿದ್ರು ಮನೆಗೆ.
ಸತೀಶ್ ಅವ್ರ ಸಿಸ್ಟರ್ಸ್ ಇಬ್ಬರು ಇದ್ದಾರಲ್ಲ, ಒಬ್ಬರು ಸು ಒಬ್ಬರು ಸುನೀತಾ ಅಂತ, ಒಬ್ಬರು ಸು ಸುನೀತಾ ಅಂತ ಒಬ್ಬರು ಇದ್ದರು.
ಹಾಂ ಹೌದೌದು, ಇಬ್ರು ಇಬ್ರು. ಹಾಂ, ಸುನೀತಾ ಅವರು ಇವಾಗ ಹೈದರಾಬಾದಲ್ಲಿದ್ದಾರೆ. ಅದೇ ಅವರು ಹಸ್ಬೆಂಡ್ ಮಿಲಿಟ್ರಿಯಲ್ಲಿ ಇದ್ರಲ್ಲ, ಅವ್ರು ಮೇಜರ್ ಇವಾಗ ರಿಟೈರ್ ಆಗಿ ಹೋಗ್ತಾರೆ.
ಓ ಓ
ಸುಮಾ ಚೆನ್ನೈಯಲ್ಲಿದ್ದಾರೆ.
ದೊಡ್ಡವರು.
ಚಿಕ್ಕವಳು ಸುಮಾ, ಸುನೀತಾ ದೊಡ್ಡವರು, ಸುಮಾ ಚಿಕ್ಕವರು.
ಓಕೆ, ಹಾಂ,
ಅವರು ಹಸ್ಬೆಂಡ್ ನೇವಿಯಲ್ಲಿರೋದು, ಚೆನ್ನೈಯಲ್ಲಿದ್ದಾರೆ.
ಓಕೆ. ನೀವು ಇವ್ರ ಮಗನಾ?
ಹಾಂ, ವಿವೇಕ್ ಮಗ.
ವಿವೇಕ್ ಮಗ. ಚುಕ್ ಕೊಡಪ್ಪ ಜಲ್ದಿ.
ಹಾಂ, ತಗೊಳ್ತೀನಿ ತಗೊಳ್ತೀನಿ.
ನನ್ನ ಜೊತೆ ಚೆನ್ನಾಗಿ ಓದಿರೋ ಹುಡುಗರಲ್ಲಿ ಡಾಕ್ಟರ್ ಸತೀಶು, ಇನ್ನೊಬ್ಬ ರತನ್ ಅಂತ ಇದ್ದ ಅಷ್ಟೇ. ಅವರಿಬ್ಬರೇ ಚೆನ್ನಾಗಿ ಓದಿದ್ದು, ನಾವೆಲ್ಲ ಇಷ್ಟೇ ಹಿಂಗೆ. ಬೇಜಾರಾಗತ್ತೆ ಫ್ರೆಂಡು ಜೊತೆಲಿ ಫ್ರೆಂಡ್ ಒಬ್ಬ ತೀರ್ಕೊಂಬಿಟ್ಟ ಅಂದರೆ ಬೇಜಾರಾಗತ್ತೆ ಮನಸ್ಸಿಗೆ. ಸತೀಶ್ ಫೋನ್ ತೆಗಿತಾ ಇಲ್ಲ, ತೆಗೆದ್ಮೇಲೆ ಮಾತಾಡ್ತೀನಿ. ಹ್ಞೂ, ತಗೊಳ್ಳಿ ಒಂದು ಎಗ್ಗು. ಪುಣ್ಯಕ್ಕೆ ಅವ್ನಿಗೆ ಗೊತ್ತಾಗಿಲ್ಲ. ಇಲ್ಲ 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 ಗೊತ್ತಾಗಿದ್ರೆ ಹೇಳ್ಬಿಟ್ರೆ. ಅಷ್ಟೊತ್ತಿಗೆ ಅಷ್ಟೊತ್ತು ಮಾತಾಡಲ್ಲ ನಮ್ಮ ಹತ್ರ, ಹೇಳ್ಬಿಡ್ತಾರೆ. ಅದಕ್ಕೆ ನನಗಿನ್ನ ನೀವು ಹೆಚ್ಚಿಗೆ ಮಾತಾಡಬೇಕು. ನನ್ನ ವಾಯ್ಸ್ ಬರ್ತಾರೆ, ಲಾಕ್ ಮಾಡಿಬಿಡ್ತಾರೆ. ನೀವು ಮಾತಾಡಿ ಪ್ರಶ್ನೆಗಳು ಕೇಳ್ತಾ ಇರಬೇಕು.
ಸೊ ಇಲ್ಲಿ ಬಿರಿಯಾನಿನೇ ಫೇಮಸ್ ಏನೋ ಅವ್ರಿಗೆ.
ಬಿರಿಯಾನಿ ತಿನ್ನೋಣ, ಮಟನ್ ಬಿರಿಯಾನಿ. ಟೇಸ್ಟ್ ಚೇಂಜ್ ಆಗಿಲ್ಲ, ಹಂಗೆ ಇದೆ, ಸಖತ್ತಾಗಿದೆ.
ನೀವು ಅಂದರೆ ಇದು ತುಂಬ ಹಳೆ ಹೋಟ್ಲಣ್ಣ ಇದು?
ತುಂಬ ಹಳೆ ಹೋಟ್ಲಮ್ಮ. ನಾನು ಹೈಸ್ಕೂಲಲ್ಲಿ ಇದ್ದಾಗ ಇಲ್ಲೇ ಓದಿದ್ದು ನಾನು ಹಾಸ್ಟ್ಲಲ್ಲಿ. ಆವಾಗ
ಎತ್ಕೊಂಡು ಶೇರ್ ಮಾಡಿ. ಹಾಂ, ತಗೊಬಂದೆ.
ಆವಾಗ ನನಗೆ ತುಂಬ ಚೆನ್ನಾಗಿ ಓದ್ತಿದ್ದು ಸತೀಶು. ಸತೀಶು ಅವರು ಫ್ಯಾಮಿಲಿದೇ ಹೋಟ್ಲಿದು. Shobhan Babu is a cousin of Satish ಅವ್ರಿಗೆ, ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು. ನಾವು ಹಾಸ್ಟ್ಲಲ್ಲಿ ರೆಗ್ಯುಲರ್ ನಾನ್ ವೆಜ್ ಇರ್ತಾ ಇರಲಿಲ್ಲ. ನಮ್ಮಪ್ಪ ಬಂದಾಗ ಕರ್ಕೊಂಬಂದು ಇಲ್ಲಿ ತಿನ್ನಿಸೋರು, ನಮ್ಮಮ್ಮ ಬಂದಾಗ ಕರ್ಕೊಂಬಂದು ಇಲ್ಲಿ ತಿನ್ನಿಸೋರು. ಅದು ಇವತ್ತು ಅಪ್ಪ ಅಮ್ಮನೂ ನಾಲ್ಕು ಬರ್ತಾರೆ. ಇಲ್ಲಿ ಬಂದರೆ ನಾವು ಅಪ್ಪ ಕರ್ಕೊಂಬಂದು ಬಾರೋ ಇಲ್ಲಿ ಅಂತ ಇಲ್ಲಿ ಕುಣಿಸಿ, ನಾಯರ್ ಹೋಟ್ಲು ಅದೇನೋ ಅವ್ನಿಗೇನು ಕೊಡಪ್ಪ ಅಂತೇಳಿ ಒಂದು ಮಟನ್ ಪೀಸ್ ಕೊಡಿಸಿ ಚಪಾತಿ ಕೊಡಿಸಿ ಹೋಗೋರು. ನಾಯರ್ ಹೋಟ್ಲಿಗೆ ಹೋಗ್ತೀವಿ ಅಂದರೆ ಒಂದು ದೊಡ್ಡ ವಿಷಯ.
ಮೂರು ದೊಡ್ಡ ಮ್ಯಾಟ್ರು.
ಹಾಂ, ನಿಮಗೆ ಹಾಂ ಈರುಳ್ಳಿ ಅಣ್ಣ ಫ್ರೆಂಚ್ ಕೊಡಲ? ಇಲ್ಲಿ ಇಲ್ಲಿ ಇಕ್ಕಿರ್ತೀನಿ.
ನಾಯರ್ ಹೋಟ್ಲಿಗೆ ಹೋಗ್ತೀವಿ ಅಂದರೆ ನಮ್ಗೆ ಅವಾಗ ಬಾಯಲ್ಲಿ ಹಂಗೆ ಜೊಲ್ ಸುರಿಸ್ಕೊಂಡ್ಬಿಡ್ತಾಯಿದ್ವಿ, ನಾಯರ್ ಹೋಟ್ಲು ನಾಯರ್ ಹೋಟ್ಲು ಅಂತ. ಅಂದರೆ ಅಷ್ಟು ಫೇಮಸ್ ಇವರು. ಅದು ನಮ್ಮ ತಂದೆ ಜ್ಞಾಪಕಕ್ಕೆ ಬರ್ತಾರೆ. ಆಮೇಲೆ ನಮ್ಮ ಅಪ್ಪ ನಮ್ಮ ತಿಂಗಳಿಗೊಂದ್ಸರಿ ಎರಡು ತಿಂಗಳಿಗೊಂದ್ಸರಿ ಕರ್ಕೊಂಬಂದರೆ ಸಮ್ಟೈಮ್ಸ್ ಮನೆಯಿಂದ ಮಾಡ್ಕೊಂಬರೋರು ಒಂದೊಂದ್ಸರಿ ಆಗ್ತಿರ್ಲಿಲ್ಲ. ಅದು ಬಿಟ್ಟರೆ ಇಲ್ಲಿ ಕರ್ಕೊಂಬಂದು ಕುಣಿಸಿ ಇಲ್ಲಿ ತಿನ್ನಿಸೋರು. ಅದಾದಮೇಲೆ ಶೋಭನ್ ಬಾಬು ಇದು ಅವನು ಒಳಗಡೆ ಓಡಾಡೋನು, ಸತೀಶು ರೇರ್ ಬರ್ತಿದ್ದು, ಸಿಕ್ಕಾಪಟ್ಟೆ ಒಳ್ಳೆ ಸ್ಟೂಡೆಂಟು. ನಾವು ಹೇಳಿ ಸಣ್ಣ ಪುಟ್ಟ ಕಾಸು ಅಡ್ಜಸ್ಟ್ ಮಾಡ್ಕೊಂಬಂದು ಇಲ್ಲಿ ತಿಂದ್ಬಿಟ್ಟು ಶೋಭನ್ ಬಾಬು ಹತ್ರ ಎಲ್ಲ ಇದ್ದು ಹೋಗ್ತಾಯಿದ್ವಿ. ಹದಿನೆಂಟು ಬರುತ್ತೆ
ಅಂದರೆ ಟೇಸ್ಟ್ ಮುಂಚೆನೂ ಹಿಂಗೆ ಇತ್ತ ಅಣ್ಣ? Same, almost same.
ಪಕ್ಕ ಅವತ್ತೊಂದು ಹಿಂಗೆ ಇದೆ, ಎಗಟಿಲ್ಲ ತಿಂತಾಯಿದ್ರೆ. ಅಂದರೆ ಅದು ಎಗಟಂದ್ರೆ ಹೆಂಗೆ ಹೇಳೋದು, ಹೆಂಗೆ ಅದು ಎಗಟ ಮಗ್ಚಿಟ್ಟು ಹೊಡೆಯಲ್ಲ, ಸಖತ್ತಾಗಿದೆ ಟೇಸ್ಟು. ಒಂದು ಸಾದಾ ಬೀಡ ಗುರು ಅಣ್ಣ, ಒಂದು ಕಲ್ಕತ್ತಾ ಸಾದಾ ಹಾಕು. ಕಲ್ಕತ್ತಾ ಸಾದಾ ಬಂದರೆ ಸಾದಾ ಏನು ಇರಬಾರ್ದು ಅದರಲ್ಲಿ, ಇದೇನು ಹಾಕ್ಬಿಟ್ಟಿರೋ ಮೇಲೆ ತಲೆ ತಿರುಗಿ ದುಮ್ಕೊಂಡು ಬಿದ್ದೋಗ್ಬಿಡ್ತೀವಿ.
ಸಾದಾ ಸಾದಾ ಅಂತ ತಂಬಾಕು ಹಾಕಕ್ಕಾಗತ್ತಾ?
ಹಾಕ್ಬೇಡಿ, ನೆಂದಿರೋ ಅಡಿಕೆ ಹಾಕಿ.
ಇಲ್ಲ
ಯಾರಂತ ಗೊತ್ತಾಯ್ತಾ?
ಗೊತ್ತಾಗಿಲ್ಲ.
ಜೋರಾಗಿ ಕೂಗಬೇಡ.
ಹಾಂ ವಿಜಯಣ್ಣ ಆರಾಮ, ಹೇಗಿದ್ದೀರಾ?
ಹ್ಞೂ ಹ್ಞೂ ಚೆನ್ನಾಗಿ ನೀನೇ ನಂಗೆ ಬಡ.
ಅಯ್ಯೋ ನಾನು ಇವ್ರು ನೋಡಿದಾಗ ಎಲ್ಲೋ ನೋಡಿದ್ದೀನಿ ಅಂತ ಜ್ಞಾಪನ ಮಾಡ್ಕೊಂಡೆ, ನೀವು ಗೊತ್ತಾಗಿಲ್ಲ ವಿಜಯ್ ಸರ್.
ಹಾಂ ಆಯ್ತು,
ಅಯ್ಯೋ ಏನು ಈ ಕಡೆ ಬಂದ್ಬಿಟ್ಟಿದ್ದೀರಾ?
ನಿಮ್ಮ ಹೋಟ್ಲಲ್ಲಿ ತಿನ್ನೋಣ ಅಂತ.
ಅಯ್ಯೋ ಹೇಳಿದ್ರೆ ಮನೆ ಕರ್ಕೊಂಡು ಹೋಗ್ತಾ ಇರ್ಲಿಲ್ಲ, ಸಖತ್ತಾಗಿ ಮಾಡಿಸ್ತಾ ಇದ್ವಿ.
ಏ ಬೇಡ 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 ಬೇಡ, ನಾನು ಬೇಡ, ಊರಲ್ಲಿ ಒಂದು ಹಬ್ಬ ಮಾಡ್ತಾಯಿದ್ದೀವಿ, ಅಲ್ಲಿಗೆ ಬಂದಿದ್ದೀನಿ, ಗೊತ್ತಾಗ್ಬಿಡ್ತದೆ ಅಂತ ಹುಷಾರಾಗಿ ಬಂದಿದ್ದೆ.
ವಿಜಯನ ಬನ್ನಿ ಮನೆಗೆ ಹೋಗುವ. ಹಾಂ
ಇಲ್ಲಿ
ಅವಂಗ ಒಂದು ಮಾತು ಹೇಳಿದ್ದಿದ್ರೆ. ಹಾಂ ಸತೀಶಣ್ಣ ಕೆ ಆರ್ ಪುರಮಲ್ಲಿ ಇದ್ದಾರೆ, ನಿಮ್ಮ ಬಗ್ಗೆ ಹೇಳ್ತಾ ಇದ್ದೀನಿ.
ಫೋನ್ ಮಾಡಿದೆ, ಎತ್ತಲಿಲ್ಲ ಅವನು.
ಹೌದಾ?
ಹ್ಞೂ ಕೇಳಿದೆ ಅಂತೇಳಿ.
ಕೇಳ್ದೆ ಖಂಡಿತ ಹೇಳ್ತೀನಿ ಮನೆಗೆ ಬಂದರೆ. ಈಗ ಹೇಳಿದ್ರ ಮನೆಗೆ ಮನೆಗೆ ಬರ್ತೀನಿ ನಾ, ಏನು ಹೇಳ್ದಿರ ಬಂದಿರ.
ಅವಾಗಿಂದ ನೀನೇ ಬಡ ಅವಾಗಿಂದ ನೀನೇ ಬಡಿಸ್ದಲ್ಲ.
ಹಾಂ ಇನ್ನು ಹೆಂಗಿದೆ ಸರ್? ಇನ್ನು ಟಿ ವಿಯಲ್ಲಿ ನೋಡೋದಷ್ಟೇ ಹೇಳ್ಕೊಳ್ಳೋದು, ನಮ್ಮೂರವರಪ್ಪ ಅಂತ ಅಷ್ಟೇ ನಾನು.
ಚೆನ್ನಾಗಿ ಚೆನ್ನಾಗಿ. ಹ್ಞೂ ಹೋಗಿ ನಿಮ್ಮ ಊರು ಹೋಟ್ಲ ಬಗ್ಗೆ ಎಲ್ಲ ಮಾತಾಡಿದ್ದೀನಿ.
ನಾ ಬರ್ತಡೇ ಸೆಲೆಬ್ರೇಷನ್ ಜೋರಣ.
ನಡೀತಾ ಆಯ್ತಪ್ಪ, ನಡೀತಾ ಇತ್ತು.
ಅಡ್ವಾನ್ಸ್
Thank you. ಎಲ್ಲ ಬನ್ನಿ ಅವತ್ತು ಇಪ್ಪತ್ತಕ್ಕೆ.
ಅಣ್ಣ ಅಡ್ವಾನ್ಸ್ ಹ್ಯಾಪಿ ಬರ್ಡೇ.
ಬರ್ತೀರಾ? ಆ ರಿಷಲ್ ಮಾತಾಡ ಆ ರಿಷಲ್ ಮಾತಾಡೋಕ್ಕಾಗಲ್ಲ.
ಏನಪ್ಪ? ಆಯ್ತು, ಬನ್ನಿ ಅವತ್ತು ಬನ್ನಿ. ಇವ್ರು ಯಾರು ನಿಮ್ಮ ಅಪ್ಪನ ಕೂತಿರೋದು ಇಲ್ಲಿ?
ಚಿಕ್ಕಪ್ಪ ಚಿಕ್ಕಪ್ಪ ಅಪ್ಪ ಇಲ್ಲ.
ಕರಿ ಅವ್ರನ್ನ, ಕರಿ. ಹೆಂಗಿದ್ಯಾ?
ನನಗೆ ಗೊತ್ತಾಯ್ತು, ನಂಗೆ ಡೌಟ್ ಬಂತು ಆಗ್ಲೇ, ಕೇಳೋದು ಹೇಗೆ ಅಂತ ಸುಮ್ಮನೆ ಅಷ್ಟೇ.
ಹ್ಞೂ ಇರಲಿ ಇರಲಿ ಇರಲಿ. ನಾನು ಅದಕ್ಕೆ ನಿಮ್ಮ ಇವನು ಇವ ಅಣ್ಣ.
ಬಾಬು ಜೊತೆ ಎಲ್ಲ ಬರ್ತಾ ಇದ್ರಲ್ಲ, ಮೇಲೆಲ್ಲ ನೋಡ್ತಾ ಬರ್ತಾ ಇದ್ರಲ್ಲ, ಅದೇ ಕವರ್ ಮಾಡಿದ್ರಲ್ಲ, ಅದಕ್ಕೆ ಅಣ್ಣ ಮಗ.
ಹೌದು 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 ಹೌದು. ಹ್ಞೂ ಸ್ವಲ್ಪ ಸತೀಶ ಹಿಂಗೆ ಇದ್ದಿದ್ದು, ಗುಂಡು ಗುಂಡಿಗೆ ಅಲ್ವಾ?
ಹ್ಞೂ
ಹೌದೌದು, ಹಂಡ್ರೆಡ್ ಪರ್ಸೆಂಟ್.
ಸತೀಶ ಸೇಮ್ ನಿಂತರನೇ ಇದ್ದಿದ್ದು, ಗುಂಡು ಗುಂಡು ಫೇಸು.
ಒಂದೇ ಒಂದು ಫೋಟೋ ಜಸ್ಟ್ ಒಂದು ಎರಡು ಒಂದು ಒಂದೇ ಒಂದು ಫೋಟೋ, ಒಂದೇ ಒಂದು photo.
ನನಗೆ ಡೌಟ್ ಬಂತು, ಹೆಂಗ್ ಕೇಳೋದು, ಇವ್ರಿದ್ರಲ್ಲ ಹೆಂಗ್ ಕೇಳೋದು ಕೇಳೋದು ಅಂತ ಸ್ವಲ್ಪ ಒಳ್ಳೇದು.
ಹಾಂ, ಬಾಯ್ bye bye bye.
Thank you thank you thank you Vijay sir.
ಬಾಮ
ಒಂದೇ ಒಂದು ಇದ್ದಾನೆ.
ಬನ್ನಿರಿ ಎಲ್ಲ ಇಪ್ಪತ್ತನೇ ತಾರೀಕು, ಇಪ್ಪತ್ತಕ್ಕೆ ಮರೀದಿರ ಬನ್ನಿರಿ ಎಲ್ಲ ಒಟ್ಟಿಗೆ ಊಟ ಮಾಡೋಣ.
ಅಣ್ಣ ಹ್ಞೂ ಅಣ್ಣ. ಹ್ಞೂ ಅಣ್ಣ.
ನಮ್ಗೊಂದು ಖುಷಿ, ಎಲ್ಲರೂ ಬರ್ತಾರೆ ಅಭಿಮಾನಿಗಳು ಎಲ್ಲ ಬಂದ್ರಪ್ಪ.
ಹ್ಞೂ ಅಣ್ಣ.
ಓ, ಎಲ್ಲ ಕಡೆ ವೈರಲ್ ಆಗೋಗಿದೆ ಓಡಾಡಿರೋದು.
ಎಲ್ಲ ಎಲ್ಲ ಎಲ್ಲರೂ Instagram ಅಲ್ಲ ಅದೇ ಓಡ್ತಾ ಇತ್ತು.
ಹೌದಾ?
salaga ಈ ನಾನೇಕ ಸ್ಟ್ರೀಟ್ ಅಂತ
ನಮ್ಮೂರಲ್ವೇನಪ್ಪ, ಬಿಟ್ಕೊಡೋಕ್ಕಾಗಲ್ಲ, ಅದಕ್ಕೆ ಸುತ್ತಾಡ್ತಾ ಇರ್ತೀನಿ.
ಹೌದು. ಹ್ಞೂ ಅಣ್ಣ.
ಅದಕ್ಕೆ ಇವಾಗಲೂ ಏನೋ ತರಕಾರಿ ತೊಗೊಬೇಕಾಗಿತ್ತು, ತೊಗೊಂಡು ಹೋಗ್ತಾ ಇದ್ದೀನಿ.
ಹೌದಣ್ಣ?
ಹ್ಞೂ,
ಈಗ ಬಂದ್ರೆ ಯಾರು ಗೊತ್ತಾಗಲ್ಲ ಅಣ್ಣ, ನೀವು ಮಾಸ್ಕ್ ಹಾಕೊಂಡ್ಬಿಟ್ರೆ ಗೊತ್ತು ಗುರ್ತ ಸಿಗಲ್ಲ ಯಾರಿಗೂ.
ಹೌದು ಹೌದು ಹೌದು.
ಹಾಂ ಸರಿ ಅಣ್ಣ, ಹ್ಞೂ ಅಣ್ಣ, thank you ಅಣ್ಣ.
ಆಯ್ತಪ್ಪ, ಒಳ್ಳೇದಾಗಲಿ, ಒಳ್ಳೇದಾಗಲಿ ಅಣ್ಣಯ್ಯ, ಒಳ್ಳೇದಾಗ್ಲಪ್ಪ.
ಹ್ಞೂ ಅಣ್ಣ.
ಹಾಂ, ಬನ್ನಿರಿ ಎಲ್ಲ ಇಪ್ಪತ್ತಕ್ಕೆ ಬರ್ರಿ, ಬರ್ರಾ.
ಅಣ್ಣ ಖಂಡಿತ ಬರ್ತೀನಿ.
ಹ್ಞೂ ಆಯ್ತು,
ಬೇಡ ಸರ್, ದುಡ್ಡೆಲ್ಲ ಬೇಡ ನಮಗೆ.
ಸರ್ ಚೆನ್ನಾಗಿರೋದು ಅರವತ್ತರಿಂದ ಒಂದು ಎಪ್ಪತ್ತು ಚೆನ್ನಾಗಿರೋ ತಟ್ಟೆ ಸರ್.
ತಗೊಳ್ಳಿ, ಬನ್ನಿ ಇಲ್ಲಿ.
ಒಳಗಡೆ ಕರೆದು ಒಂದು ಕಾಫಿ ಕೊಟ್ಟಿಲ್ವಲ್ಲಮ್ಮ ನೀನು ಅಂತ.
ನನಗೆ ಅದೆಲ್ಲ ನೀವು ಪ್ಲೀಸ್ ನನ್ನ ಹತ್ರ ದುಡ್ಡು ತೊಗೊಳ್ಳಿ ಪ್ಲೀಸ್.
ಬ- ಬನ್ನಿ ಒಳಗಡೆಗೆ.
ನೀವು ದುಡ್ಡು ತೊಗೊಂಡ್ರೆ ನಾನು ಬರ್ತೀನಿ.
ನಿನ್ನೆ ಎಲ್ಲ ಎಷ್ಟು ಬೈದಿದ್ದಾನೆ
ದುಡ್ಡು ತಗೊಳ್ಳಿ
ದುಡ್ಡು ತೊಗೊಳ್ಳಿ,
ಸರ್ ನಾನು.
ಬರ್ತಾರೆ.
ದುಡ್ಡು ಬನ್ನಿ ಇಲ್ಲೇ, ನನ್ನ ಮಾತು ಕೇಳಿ ಬನ್ನಿ ಇಲ್ಲಿ, ಹಂಗೆಲ್ಲ ಮಾಡಬೇಡಿ.
ಬೇಡ, ನೀವು ಮನೆ ಒಳಗಡೆ ಕರೆದಿಲ್ವಲ್ಲ ನೀನು ಎಂತವಳು ಅಂತ ಎಷ್ಟು ಬೈದಿದ್ದಾನೇನು.
ನಾನು ಬರ್ತೀನಿ, ಇದು ತಗೊಳ್ಳಿ ನೀವು, ಇದು ತಗೊಳ್ಳಿ ನೀವು.
ಬೇಡ.
ಇಲ್ಲಮ್ಮ ಬನ್ನಿ ಇಲ್ಲಿ, ಹಂಗೆಲ್ಲ ಮಾಡಬಾರ್ದು, ದೇವರಣೆ ಮಾಡಬಾರ್ದು, ತಗೊಳ್ಳಿ.
ಏನಣ್ಣ ನೀವು ಹಿಂಗೆ?
ಇಲ್ಲ ನೀವು ಬಾಮ ಇಲ್ಲಿ, ನಮ್ಮ ಪ್ರೀತಿನ ತಗೋ ತಗೋಬೇಕು.
ಬೇಡ, ಅವನು ಬರ್ಲಿ ಅವನು.
ಇಲ್ಲ ನೀವು ತಗೋಬೇಕು, ಇಲ್ಲಾಂದ್ರೆ ಕೋಳಿ ಬೇಡ ನಂಗೆ ಬಿಡ್ರಿ.
ಅದೇಂಗೆ ನಿಮಗ್ ಕೊಡದೆ ಇನ್ಯಾರು ಕೊಡ್ಲಿ ನಾನು?
ಮತ್ತೆ ತಗೊಳ್ರಿ ಇಲ್ಲಿ, ತಗೊಳ್ರಿ ಬನ್ರಿ.
ಬರ್ತಾನೆ ಕೊಡ್ರಿ.
ಬೇಡ ಬಾಮ ಇಲ್ಲಿ, ಬಾಮ ಇಲ್ಲಿ, ನಾನು ಬರಲ್ಲ ಈಗ ಬನ್ನಿ, ನಾನು ಕೆಲ್ ತುಂಬ ಕೆಲಸ ಇದೆ, ಬನ್ನಿ ಇಲ್ಲಿ.
ಬನ್ನಿ ಒಳಗಡೆ, ಒಂದ್ ಲೋಟ ಕಾಫಿ ಆದ್ರೂ ಕೊಡಿ.
ಸಾಯಂಕಾಲ ಸಾಯಂಕಾಲ ಬಂದಾಗ ತಗೊಂತಾರೆ ಕಾಫಿ, ಬನ್ನಿ.
ಬಾರಮ್ಮ ಇಲ್ಲಿ, ಲೇಟ್ ಮಾಡಬಾರ್ದು, ಬನ್ನಿ ನನಗೆ.
ನಾನು ಫೋನ್ ಮಾಡ್ತೀನಿ ಅವನು.
ಇಲ್ಲಿ ಬಾಮ್ಮ ಇಲ್ಲಿ, ಬಾಮ್ಮ ಇಲ್ಲಿ,
ಬೇಡ, ನಾನು ಫೋ ಒಂದೇ ಒಂದು ಫೋನ್ ಮಾಡ್ತೀನಿ.
ಬೇಡ ಬಾಮ್ಮ ಇಲ್ಲಿ, ನೀನು ಬರ್ಬೇಕಿಲ್ಲ.
ಏನಣ್ಣ ನೀನು? ಬನ್ನಿ ಹೋಗಿ ಮನೆ ಒಳಗಡೆ, ಒಂದೇ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಬನ್ನಿ.
ನನ್ನ ಮಾತು ಕೇಳಬೇಕು, ನನ್ನ ಮಾತು ಕೇಳಮ್ಮ ನೀನು. ತಗೊಳ್ಳಿ ಕೊಯ್ ಕೊಡೆ ಅಲ್ಲಿ, ಬಾರಮ್ಮ, ಹಿಡ್ಕೋಬೇಕು, ನಂಗೆ ಟೈಮ್ ಆಗಿದೆ, ತಗೊಳ್ಳಿ.
ಸಾಯಂಕಾಲ ಬರ್ತಾರೆ ಮನೆಗೆ, ಇವಾಗ ತಗೊಳ್ಳಿ, ಅಲ್ಲಿ ಕೆಲಸ ಇದೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.